ಥರ್ಸ್ಡೇ ಮಾರ್ನಿಂಗ್ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? Welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನೀವು ಶೇರ್ ಮಾಡಿ. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಕೆಲಸ ತುಂಬಾನೇ ಜಾಸ್ತಿ ಅಂತಾನೆ ಹೇಳ್ಬೋದು. ವಾರದಲ್ಲಿ ಈ ದಿನ ಬಂದ್ರೆ ಕೆಲಸ ಇದ್ದೇ ಇರುತ್ತೆ. ಆಲ್ಮೋಸ್ಟ್ 2 ಅವರ್ಸ್ ಎಕ್ಸ್ಟ್ರಾ ಕೆಲಸ ಅಂತಾನೆ ಹೇಳ್ಬೋದು. ನಾನಿಲ್ಲಿ ಹಾಗಲಕಾಯಿ ಇತ್ತು, ಇದರಿಂದ ಒಂದು ಸಿಂಪಲ್ ಅಂಡ್ ಟೇಸ್ಟಿ ಆಗಿರೋ ಪಲ್ಯ ಮಾಡೋಣ ಅಂತ. ಏನಪ್ಪಾ ಹಾಗಲಕಾಯಲ್ಲಿ ಟೇಸ್ಟಿ ಆಗಿರೋ ಪಲ್ಯನ, ಇವಳಿಗೆಲ್ಲ ತಲೆ ಕೆಟ್ಟಿರ್ಬೇಕು ಅನ್ಕೋತೀರಾ? ನಥಿಂಗ್. ಹಾಗಲಕಾಯಿ ಅಂದ್ರೆ ಅದ್ರಲ್ಲೂ ಒಂದ್ ರುಚಿ ಇದೆ, ಕಹಿಯಲ್ಲೂ ರುಚಿ ಕಂಡ್ಕೊಳೋದೇ ಜೀವನ ಅಲ್ವಾ? ಜೀವನ ಅಂದ್ಮೇಲೆ ಸಿಹಿ ಕಹಿ ಎರಡೂ ಬೇಕು. ಅದೇ ರೀತಿ ಯಾವಾಗ್ಲೂ ಸ್ವೀಟೇ ತಿಂತಾ ಇದ್ರೆ ನೋಡಿದಿರಲ್ಲ, ಶುಗರ್ ಬಂದ್ಬಿಡುತ್ತೆ. ನಾನ್ ಸುಮ್ನೆ ಕಾಮಿಡಿಗೆ ಹೇಳಿದ್ದು. ಬಟ್ ಕಹಿ ತಿಂದಾಗ ಬಾಡಿಗೆ ಟಾಕ್ಸಿಕ್ ಎಲ್ಲ ಆಚೆ ಹೋಗೋಕೆ ಒಂದೇ ಹೆಲ್ಪ್ಫುಲ್ ಆಗುತ್ತೆ. ನಾವು ಸ್ವೀಟ್ ಎಷ್ಟು ಸೇವಿಸ್ತೀವೋ ಅದಕ್ಕಿಂತ ಜಾಸ್ತಿ ಕಹಿ ಸೇವನೆ ಮಾಡೋದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಾನು ಎಣ್ಣೆ ಮತ್ತೆ ಅರಿಶಿನ ಪುಡಿ ಯೂಸ್ ಮಾಡ್ಕೊಂಡು ಸಣ್ಣದಾಗಿ ಹಚ್ಚಿಟ್ಟಿರೋ ಅಂತ ಹಾಗಲಕಾಯಿನ ಹುರಿದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂತಿದ್ದೀನಿ. ನಂತರ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಂದ್ ದಪ್ಪದಾಗ ಹಚ್ಚಿಟ್ಕೊಂಡಿರೋ ಅಂತ ಈರುಳ್ಳಿ, ಎರಡು ಮೀಡಿಯಂ ಸೈಜ್ ಟೊಮೆಟೊ ಸೇರಿಸ್ಕೊಂಡಿದ್ದೀನಿ ಸಣ್ಣದಾಗಿ ಹಚ್ಕೊಂಡು. ನಂತರ ಏನ್ ಎಣ್ಣೆಲಿ ಹುರಿದಿಟ್ಕೊಂಡಿದ್ದೆ ಹಾಗಲಕಾಯಿ ಅದನ್ನು ಸೇರಿಸ್ಕೊಂಡು ಒಂದ್ 2ರಿಂದ 3 ಸ್ಪೂನ್ ಮೊಸರು ಸೇರಿಸ್ಕೊತಾ ಇದ್ದೀನಿ. ಇದು ಕಹಿ ಇರೋದ್ರಿಂದ ಮೊಸರು, ಬೆಲ್ಲ, ಹುಣ್ಸೆಹಣ್ಣು, ಹುಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಬೇಕು. ಹುಣ್ಸೆಹಣ್ಣು ಮತ್ತೆ ಬೆಲ್ಲ ನೆನ್ಸಿಟ್ಟಿದ್ನಲ್ಲ, ಆ ಹುಳಿನೆಲ್ಲ ನೀಟಾಗಿ ಹಿಂಡ್ಕೋಬೇಕು. ಹುಳಿ ಹೆಚ್ಚಾದ್ರೂನು ಚೆನ್ನಾಗಿರುತ್ತೆ ಟೇಸ್ಟು, ಹುಳಿ ಗೊತ್ತೇ ಆಗಲ್ಲ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಸಾಂಬಾರ್ ಪುಡಿ ಯೂಸ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಸಾಂಬಾರ್ ಪುಡಿ ರೆಸಿಪಿ ಬೇಕಂದ್ರೆ ಹಿಂದಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಅದೇ ಸಾಂಬಾರ್ ಪುಡಿ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹಾಫ್ ಸ್ಪೂನ್ ಟರ್ಮರಿಕ್ ಯೂಸ್ ಮಾಡ್ಕೊಂಡ್ರೆ, ಮತ್ತೆ ಧನಿಯಾ ಪೌಡರ್ 2 ಸ್ಪೂನ್ ಯೂಸ್ ಮಾಡ್ಕೊತಾ ಇದ್ದೀನಿ. ಆ ಕಹಿ ಎಲ್ಲ ಹೋಗ್ಬೇಕಲ್ಲ, ಹಾಗೆ ಇದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೋಬೇಕು. ಒಂದ್ 5 ನಿಮಿಷ ಈ ತರ ಮುಚ್ಚಿಡ್ಬೇಕು. ಹಾಗಲಕಾಯಿ ಆಕ್ಚುಲಿ ಮುಚ್ಚಿಡ್ಬಾರ್ದು, ಕಹಿ ಎಲ್ಲ ಆಚೆ ಹೋಗ್ಬೇಕು. ಬಟ್ ನನಗೆ ಟೈಮ್ ಆಗಿದೆ, ಬೇಗ ಬೇಗ ಆಗ್ಬೇಕಿರೋದ್ರಿಂದ, ಮಾರ್ನಿಂಗೇ ಮಾಡ್ತಿರೋದ್ರಿಂದ ನಾನ್ ಸ್ವಲ್ಪ ಮುಚ್ಚಿಟ್ಟೆ. ಹಾಗೆ ಈ ಕೊತ್ತಂಬರಿ ಕಡ್ಡಿ ಇರುತ್ತಲ್ಲ, ಅದನ್ನೆಲ್ಲ ನಾನ್ ವೇಸ್ಟ್ ಮಾಡಲ್ಲ, ಸಣ್ಣದಾಗಿ ಹಚ್ಕೊಂಡು ಯೂಸ್ ಮಾಡ್ಕೋತೀನಿ. ಇದು ಸ್ವಲ್ಪ ಹಾಗಲಕಾಯಿ ಆಸ್ ಯೂಶುವಲ್ ಗಟ್ಟಿನೇ ಇರುತ್ತೆ. ಅದು ಈ ತರ ಸ್ಮ್ಯಾಶ್ ಆದಾಗ್ಲೇ ಚಪಾತಿ ಟೇಸ್ಟಿಯಾಗೂ ಇರುತ್ತೆ ಮತ್ತೆ ಕಹಿನೂ ಕಡಿಮೆ ಆಗುತ್ತೆ. ಹಾಗಾಗಿ ಈ ತರ ಸ್ಮ್ಯಾಶರ್ ಅಲ್ಲಿ ಒಂದ್ 5 ನಿಮಿಷ ಸ್ಮ್ಯಾಶ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಯೂಸ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಆಗಿರೋಂಥ ಹಾಗಲಕಾಯಿ ಗೊಜ್ಜು ರೆಡಿ ಆಯ್ತು. ಚಪಾತಿ ಜೊತೆ ಒಂದ್ ಒಳ್ಳೆ ಕಾಂಬಿನೇಷನ್ ಅಂತ ಏನೇ ಹೇಳ್ಬೋದು. ಚಟ್ನಿನೂ ಮಾಡಿದ್ದೆ, ಕಿಡ್ಸ್ ತಿನ್ನಲ್ವಲ್ಲ, ಹಾಗಾಗಿ ಥರ್ಸ್ಡೇ ಆಗಿರೋದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಕ್ ಟೈಮೇ ಆಗಿರ್ಲಿಲ್ಲ. ಒನ್ ಡೇ ಬಿಫೋರೇ ಕ್ಲೀನ್ ಮಾಡ್ಕೋತಿದ್ದೆ, ಬಟ್ ಟೈಮೇ ಸಿಕ್ಕಿರ್ಲಿಲ್ಲ. ಹಾಗಾಗಿ ಎಲ್ಲ ದೇವ್ರ ಮನೆಯಲ್ಲಿರೋಂತಹ ವಿಗ್ರಹ ಎಲ್ಲ ನಾನು ಇದು ಕೋಲ್ಗೇಟ್ ಪೌಡರು ಮತ್ತೆ ಸಬೀನಾ ಯೂಸ್ ಮಾಡ್ಕೊಂಡು ವಾಶ್ ಮಾಡ್ತೀನಿ. ಸ್ವಲ್ಪ ಫಸ್ಟಿಗೆ ಹುಣ್ಸೆಹಣ್ಣು ಹುಳಿ ಯೂಸ್ ಮಾಡಿ ಕೋಲ್ಗೇಟು ಸಬೀನಾ ಯೂಸ್ ಮಾಡ್ಕೊಂಡು ವಾಶ್ ಮಾಡೋದ್ರಿಂದ ಚೆನ್ನಾಗಾಗುತ್ತೆ, ಶೈನಿಂಗು ಬರುತ್ತೆ. ಪೂಜೆ ಮಾಡಿ ನೀಟಾಗಿ ಈ ತರ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೆ ಮನ್ಸಿಗೆ ಏನೋ ಸಮಾಧಾನ. ಹಾಗೆ ದೇವ್ರ ಮನೇನೂ ಅಷ್ಟೇ ನೋಡಕ್ಕೆ ಇನ್ನೂ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಎಷ್ಟೇ ಕಷ್ಟ ಇದ್ರು ಒಂದ್ 5 ನಿಮಿಷ ಕೂತು ಪೂಜೆ ಮಾಡಿ ದೇವ್ರನ್ನ ಬೇಡ್ಕೊಂಡಾಗ ಅದೆಲ್ಲ ಮರ್ತೇ ಹೋಗುತ್ತೆ ಅಂತ ಹೇಳ್ಬೋದು. ಅದಕ್ ಸೊಲ್ಯೂಷನ್ ಸಿಕ್ಕಷ್ಟೇ ಖುಷಿ ಆಗುತ್ತೆ ಪೂಜೆ ಮಾಡಿದಾಗ. ಹಾಗೆ ಎಲ್ಲ ಕೆಲ್ಸ ಮುಗ್ದಿತ್ತಲ್ಲ, ಕಿಡ್ಸಿಗೆ ಏನಾದ್ರೂ ಸ್ನ್ಯಾಕ್ಸಿಗೆ ಡೈಲಿ ಬೇಕೇ ಬೇಕು. ಈ ನಡುವೆ ನಾನು ಹೊರ್ಗಡೆಯಿಂದ ಸ್ನ್ಯಾಕ್ಸ್ ಫ್ರೂಟ್ಸ್ ಬಿಟ್ರೆ ಏನು ಮುಂಚೆ ಒಂದ್ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಆಚೆ ಫುಡ್ ಹಾಕ್ತಿದ್ದೆ. ಸ್ಯಾಟರ್ಡೆ ಮೇನ್ಲಿ 5 ಡೇಸುನು ಫ್ರೂಟ್ಸು, 1 ಡೇ ಮಾತ್ರ ಸ್ಯಾಟರ್ಡೆ ಮಾತ್ರ ಏನಾದ್ರೂ ಬಿಸ್ಕೆಟ್ಸು ಸ್ನ್ಯಾಕ್ಸ್ ಹಾಕ್ತಿದ್ದೆ. ಬಟ್ ಇವಾಗ ಅದು ತರ್ತಿಲ್ಲ, ಮನೇಲೇ ಏನಾದ್ರೂ ಟ್ರೈ ಮಾಡ್ತಾ ಇರ್ತೀನಿ. ನಾನಿಲ್ಲಿ ರವೆ ಮತ್ತೆ ರಾಗಿ ಹಿಟ್ಟು ಯೂಸ್ ಮಾಡ್ಕೊಂಡು, ರವೆ ರಾಗಿ ಎರಡೂ ಯೂಸ್ ಮಾಡಿರೋದ್ರಿಂದ ರಾಗಿ ರವೆ ಲಡ್ಡು ಅಂತಾನೆ ಹೇಳ್ಬೋದು. ಒಂದ್ ಬೌಲು ರವೆ, ಮೀಡಿಯಂ ರವೆ ಯೂಸ್ ಮಾಡ್ಕೊಂಡಿದ್ದೀನಿ. ಅದೇ ಬೌಲಲ್ಲಿ ರಾಗಿ ಹಿಟ್ಟು ಹಾಗೆ 2ರಿಂದ 3 ಸ್ಪೂನ್ ತುಪ್ಪ ಹಾಕೊಂಡು ಫುಲ್ಲು ಘಮ ಬರೋವರೆಗೂ ಹುರ್ಕೋಬೇಕು ಸಣ್ಣ ಉರಿಲಿ. ಹಾಗೆ ಒಂದ್ 3 ಏಲಕ್ಕಿ ಸಿಪ್ಪೆ ಸಮೇತ ಕುಟ್ಬಿಟ್ಟು ಹಾಕೊಂಡಿದ್ದೀನಿ. ಹೇಗೆ ಅಂದ್ರೆ ಆ ಕನ್ಸಿಸ್ಟೆನ್ಸಿ ಕಡಿಮೆ ಆಗ್ಬೇಕು ಉರಿತಾ ಉರಿತಾ, ಅಷ್ಟು ಘಮ ಬಂದು ಅರ್ಧ ಆಗ್ಬೇಕು, ಅವಾಗ ಪರ್ಫೆಕ್ಟ್ ಆಗಿ ಆಗಿದೆ ಅಂತಾನೆ ಹೇಳ್ಬೋದು. ಅದೇ ಬೌಲಲ್ಲಿ ಮುಕ್ಕಾಲ್ ಬೌಲು ಬೆಲ್ಲ, ಮುಕ್ಕಾಲ್ ಬೌಲು ಒಣ ಕೊಬ್ಬರಿ ತುರ್ದಿರ ಅಂತದ್ದು ಸೇರ್ಸ್ಕೊತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಒಂದ್ 5 ನಿಮಿಷ ಹುರ್ಕೊಂಡು ಒಂದ್ ಬೌಲಿಗೆ ಎತ್ತಿಟ್ಕೋಬೇಕು. ನಂತರ ಅದೇ ಪ್ಯಾನ್ಗೆ ಸ್ವಲ್ಪ 2 ಸ್ಪೂನು ಅಥವಾ 1 ಸ್ಪೂನ್ ತುಪ್ಪ ಹಾಕೊಂಡು ಸಣ್ಣದಾಗಿ ಹಚ್ಚಿಟ್ಟಿರೋ ಅಂತ ಗೋಡಂಬಿ, ದ್ರಾಕ್ಷಿ ಹಾಗೆ ಒಂದ್ 3 ಲವಂಗ ಸೇರ್ಸ್ಕೊತಾ ಇದ್ದೀನಿ ರುಚಿ ಮತ್ತೆ ಸ್ಮೆಲ್ಗೆ. ಇಷ್ಟುನು ನೀಟಾಗಿ ತುಪ್ಪದಲ್ಲಿ ಹುರ್ಕೊಂಡು ಅದೇ ಮಿಕ್ಸ್ಚರ್ಗೆ ಸೇರ್ಸ್ಕೊತಾ ಇದ್ದೀನಿ. ಅದು ಬಿಸಿ ಇರೋದ್ರಿಂದ ಉಂಡೆ ಕಟ್ಟಕ್ ಕಷ್ಟ ಆಗುತ್ತಲ್ವಾ, ಹಾಗಾಗಿ ಸ್ವಲ್ಪ ಆರ್ಲಿ ಅಂತ ತುಪ್ಪ ಎಲ್ಲ ಯಾಕೆ ವೇಸ್ಟ್ ಮಾಡ್ಬೇಕು ಅಂತ ಸ್ವಲ್ಪ ಮಿಕ್ಸ್ಚರ್ನೆಲ್ಲ ಹಾಕಿ ಆ ತುಪ್ಪ ಎಲ್ಲ ನೀಟಾಗಿ ರಿಮೂವ್ ಮಾಡ್ಕೊಂಡೆ. ಹಾಗೆ ಕಾಯಿಸಿ ಆರ್ಸಿರೋ ಅಂತ ಹಾಲು ತಗೋಬೇಕು. ನಾನಿನ್ನು ಹಾಲು ಸ್ವಲ್ಪ ಉಗುರು ಬೆಚ್ಚಗೆ ಇತ್ತು, ಅವಾಗ ತಾನೇ ಕಾಯಿಸಿದ್ದೆ, ಅದನ್ನೇ ಸೇರಿಸ್ಕೊಂಡೆ. ಹಾಲು ಎಷ್ಟು ಬೇಕೋ ಅಷ್ಟು ಸೇರ್ಸ್ಕೊಂಡು ಸೇರ್ಸ್ಕೊಂಡು ಈ ರೀತಿ ಉಂಡೆ ಕಟ್ಟಿ ಇಟ್ಕೋಬೇಕು. ಏನು ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಕ್ವಿಕ್ ಆಗಿ ಆಗಂತ ರೆಸಿಪಿ ಇದು. Healthy ರೆಸಿಪಿ ಕೂಡ. ಕಿಡ್ಸ್ಗೆ ರಾಗಿ ರವಾ ಅಂದ್ರೆ ಏನು ಅದ್ರಲ್ಲಿ ಮೈದಾ ಯೂಸ್ ಮಾಡಿಲ್ಲ, ಶುಗರ್ ಯೂಸ್ ಮಾಡಿಲ್ಲ, ಬೆಲ್ಲ ಯೂಸ್ ಮಾಡಿರೋ ಅಂಥದ್ದು, ಎಲ್ಲ ಹೆಲ್ತಿ ಆಗಿರೋ ಅಂಥ ಲಡ್ಡು ಅಂತಾನೆ ಹೇಳ್ಬೋದು. ಅಮ್ಮಂದಿರು ಆಗಿನ ಕಾಲದಲ್ಲಿ ನಮ್ಗೆ ಹುರ್ದ್ ರಾಗಿ ಹಿಟ್ಟು ಅಂತ ಈ ತರ ಮಾಡ್ಕೊಡೋ, ರವೆ ಸೇರಿಸ್ತಿರ್ಲಿಲ್ಲ, ಬರೀ ರಾಗಿ ಹಿಟ್ಟಲ್ಲಿ ತುಂಬಾ ಚೆನ್ನಾಗಿರೋದು, ಶಕ್ತಿ ಬರುತ್ತೆ ಅಂತ. ಬಟ್ ನಾವ್ ಇವಾಗ ಅದನ್ನೆಲ್ಲ ಮಾಡದೆ ಮರ್ತು ಬಿಟ್ಟಿದೀವಿ. ಹಾಗಾಗಿ ಅದಕ್ಕೆ ಇದು ಸ್ವಲ್ಪ ನಾನು ಚೇಂಜ್ ಮಾಡಿ ರವಾ ರಾಗಿ ಲಡ್ಡು ಮಾಡಿದೀನಿ. ಸಖತ್ ಟೇಸ್ಟಿ ಆಗೋಯ್ತು, ಮತ್ತೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂದ್ರು. ಲಂಚ್ ಬಾಕ್ಸಿಗೆ ಒಂದ್ ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬೋದು. ಡೈಲಿ ನಾವು ಜಂಕ್ ಫುಡ್ ಅದು ಇದು ಕೊಡೋಕ್ಕಿಂತ ಈ ತರ ಮನೇಲೆ ವೆರೈಟಿಯಾಗಿ ಹೆಲ್ತಿ ಫುಡ್ ನಮಗ್ ಮಾಡಕ್ಕೂ ಈಸಿ, ಮತ್ತೆ ಆಯಿಲು ಯೂಸ್ ಮಾಡಿಲ್ಲ, ಶುಗರ್ ಏನು ಯೂಸ್ ಮಾಡ್ದಿರ ಮಾಡಿರೋದ್ರಿಂದ ಒಳ್ಳೇದು ಅಂತಾನೆ ಹೇಳ್ಬೋದು ಕಿಡ್ಸಿಗೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೊಂಡ್ರೆ ಕೆಲಸ ಆಲ್ಮೋಸ್ಟ್ ಈ ಡೇದು ಮುಗ್ದಂಗೆ. ನಿಮ್ಗೆಲ್ಲಾರ್ಗು ನಾನು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.